ಈಗ ಟಾಸ್ ಪ್ರಕ್ರಿಯೆ ಮುಗ್ದಿದೆ. ಡೆಲ್ಲಿ ಟಾಸ್ ವಿನ್ ಆಗಿದೆ.
ಯಾವ್ದು ತಗೊಂಡಿದೆ?
ಬೌಲಿಂಗ್
ಬೌಲಿಂಗ್ ಅಡ್ಡಿಲ್ಲ, ನಮ್ಮ ಬ್ಯಾಟಿಂಗ್ ಫಸ್ಟ್ ಒಳ್ಳೇದಲ್ವಾ?
ಬೌಲಿಂಗ್ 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 ಆಯ್ಕೆ ಮಾಡಿ.
ಒಳ್ಳೇದಾಯ್ತು.
ನನಗೆ ಗೊತ್ತು ಏನಂತ ಹೇಳಿದ್ರೆ, ಇಲ್ಲಿ ಚಿನ್ನಸ್ವಾಮಿಯಲ್ಲಿ ಮಸ್ಟ್ ಅಂಡ್ should ಅವ್ರು ಬೌಲಿಂಗ್ ಯಾರು ಗೆದ್ರು ಕೂಡ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ಳೋದು. ಯಾಕಂದ್ರೆ ಇದು ಚೇಸಿಂಗ್ ಪಿಚ್, ಇದು ಎಸ್ ಚೇಸಿಂಗ್ ಪಿಚ್.
ನಾನು ಆಗ ಹೇಳಿದ ಆಯ್ತು ಅದನ್ನೆಲ್ಲ.
ಟಾಸ್ ಗೆದ್ದ ಡಿ ಸಿ ಬೌಲಿಂಗ್ ಆಯ್ಕೆ ಮಾಡ್ಕೊಂಡಿದೆ.
ಅವ್ರು ವಿನ್ ಆಗ್ಲಿ.
ಎಸ್, ಈಗ ಚೇಸಿಂಗ್ಗೆ ರೆಡಿ ಆಗಿರ್ಬೇಕು. ಚೇಸಿಂಗ್ ಎಸ್ ಅಲ್ಲ, ಬ್ಯಾಟಿಂಗಿಗೆ ರೆಡಿ ಆಗಬೇಕು.
ಚೇಸಿಂಗ್ ಅಲ್ಲ, ಫಸ್ಟ್ ಬ್ಯಾಟಿಂಗಿಗೆ
ಎಸ್, ಈಗ ಯಾರು ಒಂದು ಕುತೂಹಲ ಏನಿತ್ತು ನಮಗೆ, ಆ ಒಂದು ಕುತೂಹಲಗೆ ಈಗ ಆರ್ ಸಿ ಬಿ ಚೇಸಿಂಗಿಗೆ ರೆಡಿ ಆಗಿರತಕ್ಕಂಥದ್ದು, I mean ಬ್ಯಾಟಿಂಗಿಗೆ, ಸಾರಿ ಕನ್ಫ್ಯೂಷನ್.
ಬ್ಯಾಟಿಂಗಿಗೆ
ಅದೇ ನೀವಿದ್ದೀರಲ್ವಾ, ನೀವಿರೋದ್ರಿಂದ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ನೀವು ಇಷ್ಟು ಮಾತಾಡ್ಬೇಕು ಮಾತಾಡ್ಬೇಕಾದ್ರೆ ನಮಗೆ ಸ್ವಲ್ಪ
ಹೆದರಿಕೆ ಆಗುತ್ತೆ, ನರ್ವಸ್ ಆಗುತ್ತೆ.
ಅಲ್ಲ ಹೆದರಿಕೆ ಅನ್ನೋದಕ್ಕಿಂತ ನೀವು ತುಂಬಾ ತಿಳ್ಕೊಂಡಿದ್ದೀರಲ್ವಾ, ಅದರಿಂದ.
ಕನ್ಫ್ಯೂಸ್ ಆಗುತ್ತೆ. ಹಾ ಹೌದು. ಹಾ, ನೀವು ಹೇಳಿದ್ರಲ್ವ ಈಗ ಟಾಸ್ ವಿನ್ ಆದ್ರು ಡಿ ಸಿ ಬ್ಯಾಟಿಂಗ್ ತಗೊಂಡಿದ್ದೆ, ಸಾರಿ ಬೌಲಿಂಗ್ ತಗೊಂಡಿದೆ ಅಂತ.
ಹ್ಮ್
ನೋ ಪ್ರಾಬ್ಲಮ್. ಯಾಕಂತ ಹೇಳಿದ್ರೆ ನಾನು ಆಲ್ರೆಡಿ ಹೇಳಿದಾಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಾವು already I P L ninety six match ಆಡಿದ್ರು ಸಹ ನಾವಲ್ಲ ಇಲ್ಲಿ ತನಕ ಆಗಿದೆ. ಅದರಲ್ಲಿ ನಲವತ್ಮೂರು ಮ್ಯಾಚ್ ಯಾರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ದಾರೆ ಅವರು ವಿನ್ ಆಗಿದ್ದಾರೆ. ನಲವತ್ನಾಲ್ಕು ಸಲ ಯಾರು ಫಸ್ಟ್ ಬೌಲಿಂಗ್ ಮಾಡಿದ್ದಾರೆ ಅವ್ರು ವಿನ್ ಆಗಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಷ್ಟೇ. ಅದಕ್ಕೋಸ್ಕರ ನಾವು ಅಷ್ಟೊಂದು ಹೆದರುವಂಥದ್ದು ಏನಿಲ್ಲ. ನಮ್ಗೆ ಇದು ಫಸ್ಟ್ ನಮ್ಗೆ ಇದು ಫಸ್ಟು ಇದು ಪಾಸಿಟಿವೇ.
ಅಲ್ಲ ಅದೇ ಏನಂತ ಹೇಳಿದ್ರೆ, ಮುಂಚೆ ಡಿ ಸಿ ಅಂದ್ರೆ ನಮ್ಗೆ ಭಯ ಇರ್ತಿರ್ಲಿಲ್ಲ, ಏ ಅಷ್ಟೇ ಬಿಡು ಅಂತ ಅನ್ಕೊಂಡಿದ್ವಿ. ಅಂದ್ರೆ ಇದುವರೆಗೂ.
ಈಗ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ,
ಈ ಸಲ ಮಾತ್ರ ಸ್ಟ್ರಾಂಗ್ ಆಗಿರೋದು, ಹಿಂದೆ ಯಾವುದು ಕೂಡ ಸ್ಟ್ರಾಂಗ್ ಇರ್ಲಿಲ್ಲ.
ಸ್ಟ್ರಾಂಗ್ ಇರಲಿಲ್ಲ.